ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ಗುಡ್ ಮಾರ್ನಿಂಗ್ ರೀ. ಬರ್ರಿ, ಇವತ್ತಿನ ಹಿಡಿದ್ರೊಳಗೆ ಏನು ವಿಶೇಷತೆ ಐತಿ ಅಂತ ನೋಡೋಣ ರೀ. ಇಲ್ಲಿ ನಮ್ಮಮ್ಮ ಮಸ್ತ್ ಕುತ್ಕೊಂಡು ನೀರು ಬಿಸಿ ಮಾಡಕತ್ಬಿಟ್ಟಾರ್ರಿ.
ಏನು ಮಾಡಲಿ, ಕಾಯ್ಬೇಕಲ್ಲ.
ಹಾಂ ರೀ, ಕಟ್ಟಿಗೆ ಒಣವಾಗ್ಯಾವ ತಗೋರಿ ಅವು.
ಹ್ಞೂ.
ಮತ್ತು ಇವಾಗ ಅಡ್ಡಕ್ಕೆ ಹೋಗ್ಕಾರಂತ್ರಿ, ಕಟ್ಟಿಗೆ ತೊಗೊಂಬ್ರಕ್ಕೆ ಹೋಗ್ಕಿನವ ಅಂತಂದು ಜಲ್ದಿ ಎದ್ಬಿಟ್ರಿ ಇವತ್ತು. ಇಲ್ಲ ಅಂತಂದ್ರೆ ಅಮ್ಮ ಮೂಳು ಒಂಬತ್ತು ಗಂಟೆ ಮಟ್ಟ ಎದ್ದಿದ್ದಲ್ರಿ ಇವ್ರು.
ಹ್ಞೂ.
ಇವತ್ತು ಯಾಕಮ್ಮ ಜಲ್ದಿ ಎದ್ಬಿಟ್ರಲ್ಲಿ ಇವತ್ತು ಅಂದ್ರೆ ಕಟ್ಟಿಗೆ ಹೋಗ್ಬೇಕು ಅಂತ್ರಿ. ಇಲ್ಲಿ ಮತ್ತು ನಾನು ಅಳ್ವಿ ಅಳ್ವಿ ಮಾಡ್ಸಾಕಿಟ್ಟೀನಿ ರೀ. ಈಗ ಈಗ ಪಲ್ಲಂಗ ಕೆಳಗೆಲ್ಲ ಸ್ವಚ್ಛ ಮಾಡಕೈತ್ರಿ. ಈಗ ಧೂಳ ಜಾಡ್ಸ್ಕೊಂಡು ಸ್ವಚ್ಛ ಮಾಡ್ಬೇಕ್ರಿ, ಒರೆಸ್ಕೊಂಡು ಕಟ್ಟಿಗೆ ಹಾಕ್ಬೇಕ್ರಿ ಅಲ್ಲಿ. ಅಮ್ಮ ಕಟ್ಟಿಗೆ ಹೋಗ್ಬೇಕಂದ್ರಲ್ಲಿ ತೊಗೊಂಬಂದ್ರಿ ಕಟ್ಟಿಗೆ ರೀ. ಕಟ್ಟಿಗೆ ಹಾಕಿದ್ರಿ ಎಲ್ಲ ತುಂಬಿ ಮತ್ತು ಕಡೆಗೆ ಎಷ್ಟು ಕಟ್ಟಿಗೆ ಉಳ್ದವ್ರಿ. ಅಲ್ಲೊಂದಿಷ್ಟು ಅದಾವು, ಒಳಗೆ ಒಂದಿಷ್ಟು ಹಾಕಿದ್ವಿ. ಕಟ್ಟಿಗೆ ಭಾಳ ಬಂದವ್ರಿ ಈ ಸಲ. ಅಮ್ಮ ತೊಗೊಂಬಂದಿದ್ದು ಒಣ ಹೋದವು, ಹಾಗಾಗಿ ಈಡಾಗಿ ಬಂದವ್ರಿ ಈ ಸಲ. ಏನೋ ಆರ್ಡ್ರ್ ಬಂದೈತೆ ನೋಡ್ರಿ. ನಮ್ಮ ಅರಿಪ ಏನು ಆರ್ಡ್ರ್ ಮಾಡಿದ್ದ ಏನು ರೀ? ಏನು ಅರಿಪ ಇದು? ಏನಿದು? ಸ್ಟಿಕ್ಕರ್ ಅಂತ್ರಿ. ನಾನು ಅರಿಬಿದ್ರಿ ಅರ್ಬಿ ತೊಳೆದು ಹಾಕ್ತೀನಿ. ಈಗ ನಾಷ್ಟ ನಾಷ್ಟ ಮಾಡ್ಬೇಕಲ್ರಿ. ಶಾವಿಗೆ ಉಪ್ಪಿಟ್ಟು ರೀ. ಶಾವಿಗೆ ಉಪ್ಪಿಟ್ಟು ನಾಷ್ಟ ಮಾಡಿ ಹಾಕೊಳ್ಳನ್ರಿ ನಾ ಸ್ವಲ್ಪ ನಿಮ್ಗೆ ಬೇಡ. ಇವರು ನಾಷ್ಟ ಮಾಡಾಕ್ತಾರೆ ರೀ. ಪೇಂಟ್ ಹಚ್ತೀರಾ? ಹ್ಞೂ ಇವಾಗ ನೋಡಿರಿ ಟೈಮ್ ಅಲ್ಲಿ ಒಂದು ಗಂಟೆ ಆಗಿ ಬಂತ್ರಿಪ್ಪ. ನಮ್ಮದು ಎಲ್ಲ ಅರ್ಬಿ ತೊಳೆಯೋದು ಅದು ಇದು ಕೆಲಸ ಜಾಗಿ ಜಾಸ್ತಿ ಇದ್ರಿ ಬಾಂಡೆ ಗಿಂಡೆ ಅಂತಂದ್ರೆ ಈ ಕೆಲಸ ಮುಗಿತು. ಅಮ್ಮ ಈ ಹುಬ್ಳಿ ಹೋಗ್ಬಾರ್ವಾ ಅಂತಂದು ಕರೆಯಾಕತ್ತಾರೆ. ಅವರು ಏನೇನು ತೊಗೋಬೇಕಂತ್ರಿ ಹುಬ್ಳಿ ಒಳಗೆ, ಹಾಗಾಗಿ ಹೋಗಿ ಬರಂ ವಾಸಕ್ಕೆ ನಾ ಅನ್ನಕತ್ತಾರೆ ರೀ. ಅಮ್ಮ ಟೈಮ್ ಆತ್ ಬಿಡಮ್ಮ, ಹೋಗೋದು ಬರ್ದೈತೆ ಐತಿ ಮ್ಯಾಗಿಂತ ಹುಬ್ಳಿ ಹೋಗೋಣ ಅಂತ ಹೇಳ್ರಿ ಅಂತಂದು ನಾ ಅಂದೆ. ಇಲ್ಲವಾ ನಾನು ಮುಗಿಸ್ಕೊಂಬಂದ್ಬಿಡ್ತೀನಿ ಬಾ ಅಂತಂದು ಹೋಗಾಕತ್ತಾರೆ. ಹೋಗಿ ಬರ್ತೀನಿ. ನಾನು ಇದನ್ನು ಕೀಳ್ಬೇಕಂತ ಮಾಡಿದ್ದೆ, ಈಗ ವಾಪಸ್ ಬಂದು ಕೀಳ್ವಂತ ಬರ್ರಿ ನೀವು ಅಂತ ಅನ್ನಕತ್ತಾರ. ಹೋಗಿ ಬರ್ತೀನಿ ಮೊದ್ಲು ಹುಬ್ಳಿ. ಇವೇನು ಭಾಳ ಇಲ್ರಿ, ಇಲ್ಲೇ ಇಷ್ಟ ಇವಿಷ್ಟು ಸಾಮಾನ. ಆಮೇಲೆ ಕಡೆ ಇಲ್ಲೊಂದಿಷ್ಟು ಕಟ್ಟಿಟ್ಟಿದ್ವು ಅಷ್ಟು, ಇವೊಂದಿಷ್ಟು ಅಷ್ಟು ಅದಾವ್ರಿ. ಓಮ್ಮ ಈಗ ಆಟೋಲಿಂತ ಹುಬ್ಳಿ ಒಳಗೆ ರೀ. ಹುಬ್ಳಿ ಅಂತ ಫುಲ್ಲು ಗದ್ದಲನ ಗದ್ದಲ ತುಂಬೈತ್ರಿ ನೋಡ್ರಿ. ಹೋಗ್ಬರ್ರಿ ಅಣ್ಣಾರ, ಸಾಯನಗರದಾಗ ಇರ್ತಾರಂತ್ರಿ ಅಣ್ಣಾರು, ನಮ್ಮ ಸಬ್ಸ್ಕ್ರೈಬರ್ ಅಂತ್ರಿ ಅವರು. ಇಲ್ಲಿ ಬಂದಿರಿ ನಾವು ಸಂಗಮ ಅಂಗಡಿಗೆ ರೀ. ಇಲ್ಲಿ ನೋಡ್ರಿಪ್ಪ ಬಂದೈತ್ರಿ. ಅಮ್ಮ ಸೊಂಟದ ಪಟ್ಟಿ ಅವು ನೋಡಮ್ಮ, ಇಲ್ಲಿ ಹೆಂಗದ. ಇಲ್ಲ ಅಮ್ಮ ಜಂಪರ್ ತೊಗೊಳಕತ್ತಾರ್ರಿ. ಇವು ಚಿಕನ್ ಜಂಪರ್ ಅಂತಾರಿಪ್ಪ ಅಮ್ಮ ಅವ ಅಂತ ನೋಡ್ರಿ. ತಾನ್ ಇದು ತಾನ್ದೊಳಗ ತೊಗೊಂತಾರೆ, ಹೊರಸ್ಕೊಂತಾರ. ಇಲ್ಲಿ ಹೋಟೆಲಿಗೆ ಬಂದಿರಿ ನಾವೀಗ. ನಾನು ದೋಸೆ ತೊಗೊಂಡಿರಿ, ಅಮ್ಮ ಊಟ ಮಾಡತ್ತಾರ. ರೈಸ್ ಸಾಂಬಾರು ಊಟ ಮಾಡತ್ತಾರ ಅವ್ರು. ಇಲ್ಲಿ ಸ್ವಲ್ಪ ಹಣ್ಣು ತೊಗೋಬೇಕಂತೇಳಿ ಅಂದು ಬಂದೆ ನಾನು. ಅಲ್ಲೇ ಯಾಕೊಂದಿಷ್ಟು ಬಂದಿರಿ ಅಮ್ಮಾಗ ಅಡ್ಡಾಡ್ದಾಗಂಗಿಲ್ಲ ಬಿಡ್ರಿ, ಇಲ್ಲಿ ಬೇಜಾರಾಗ್ಬಿಡ್ತ್ರಿ ಅಡ್ಡಾಡ್ದ್ರೊಳಗೆ. ಅದಕ್ಕೆ ಇಲ್ಲೇ ಕುಂದ್ರಮ್ಮ ನೀವು. ಆಕೆ ಅರ್ಶಿ ಹಣ್ಣು ಹೇಳ್ಯಾಳ್ರಿ. ಹಣ್ಣು ಅಂದ್ರೆ ಆಕೆಗೆ ಇಲ್ಲದ ಜೀವ, ಹಾಗಾಗಿ ತೊಗೊಂಡು ಹೋದ್ರ ಆತ್ರಿ ಒಂದು ಸ್ವಲ್ಪ. ಇಲ್ಲಿ ನೋಡ್ರಿ ಮಾ ಇದು ಒಳಗೆ ಮಾರ್ಕೆಟ್ನೊಳಗೆ ಬಂದು ನಾನು ಹಣ್ಣು ತೊಗೊಳಕತ್ತೀರಿ ಇಲ್ಲಿ. ಎಷ್ಟು ದುಬಾರಿ ಅದಾರಿಪ್ಪ ಹಣ್ಣು ರೀ.
ಹ್ಞೂ ಇವಾಗ ನಾವು ಮನೆಗೆ ಹೋಗಕತ್ತೀರಿಪ್ಪ. ಏನು ಭಾಳ ಏನು ತೊಗೊಳೋದಿದ್ದಿಲ್ಲ ರೀ. ಸಂಗಮ ಅಂಗಡಿ ಬಂದ ಸಂಗಮ ಅಂಗಡಿನ ಬಂದಿತ್ತು ಇವತ್ತು. ನೋಡ್ರಿ ಎಷ್ಟು ಗದ್ದಲ ಐತೆ ಅಂತೇಳಂದ್ರಿ. ಬೆಳಗಿನ ಟೈಮ ಗದ್ಲಿರಂಗಿಲ್ಲ, ಬೆಳಗಿನ ಟೈಮ್ ರೋಡನು ಗದ್ಲಿರಂಗಿಲ್ಲ.
ಈಗೆಲ್ಲ ಗದ್ಲ ನೋಡು,
ಹಾಂ, ಗದ್ಲನ ಗದ್ಲಮ್ಮ. ಈಗ ಅಂಗಡಿಗಳಾರ ನೋಡಿದ್ರೇನು ಯಾ ನಮ್ನಿ ಗದ್ಲದವ್ರಿ, ಕುಂದ್ರಾಕ್ ಜಾಗ ಇಲ್ಲ.
ಭಯಂಕರ ಗದ್ಲದ.
ನಮ್ದು ಫಸ್ಟಿಗೆ ಬಸ್ ಸ್ಟ್ಯಾಂಡ್ ಇಲ್ಲೇ ಐತ್ರಿ, ಹೊಸ ಬಸ್ ಸ್ಟ್ಯಾಂಡ್ ಕಿರ ಮುಂಚೆಕ. ಈಗ ಹೊಸ ಬಸ್ ಸ್ಟ್ಯಾಂಡ್ ಚಲೋ ಆತ ನಮ್ಮ ಇಲ್ಲಿನ.
ಹಾಂ, ಚಲೋ ಆತ್ ನೋಡು.
ಹಾಂ, ಎಂತ ಐತೆ ನಮ್ಮ ಬಸ್ ಸ್ಟ್ಯಾಂಡ್
ಮ್ಯಾಗ ಹತ್ತಿ ಹೋಗ್ಬೇಕನ ಇಲ್ಲಿ?
ಏನೈತೆ ನೋಡ್ರಿ, ಮಸ್ತ್ ಆತ್ ನೋಡ್ರಿ ಬಸ್ ಸ್ಟ್ಯಾಂಡ್ ಅದು.
ಹ್ಞೂ, ಮ್ಯಾಗ ಹತ್ತಿ ಹೋಗ್ಬೇಕನ.
ಎಷ್ಟು ದಿನ ಆಗಿತ್ತು ನೋಡ್ರಿ ಅದು. ಹುಬ್ಳಿಗೆ ಹೋಗಿ ಬಂದಿವ್ರಿಪ್ಪ ನಾವು.
ಇಸ್ತಿಸಿ ವಾಸಿ ಯಾಲಗಾಕತ್ತಾರೆ, ವಾಸಿ ಯಾಲಗಾಕತ್ತಾರೆ.
ಬರಮಟ ನೋಡ್ರಿ ನಮ್ಮವರು ನಮ್ಮ ಮುಂತ ಬಂದಾರಿ. ಆರಾಮದಿರ್ವಾ?
ಹ್ಞೂ, ಆರಾಮದೇವ.
ಹ್ಞೂ, ಆರಾಮದಿರ ಮತ್ತೆ?
ಹ್ಞೂ ಚಾಚಿ, ಆರಾಮದೇವ್. ನೀವು ಆರಾಮದಿರಿ ಚಾಚಿ?
ಹುಡುಗರು ಹೆಂಗದಾರ?
ಹುಡುಗರು ಆರಾಮದಾರ, ಅವರು ಆರಾಮದಾರ.
ಅಲ್ಲ ಹೋಗ್ಸಿ ಆರಾಮದಾನ. ಹ್ಞೂ, ಜಲ್ದಿ ಬಂದಿರಿ ಬಿಡು, ನಾಲ್ಕು ಗಂಟೆಗೆ ಬರ್ತಿದ್ರನ ಅಂತಂದ್ರೆ.
ಹಾಂ, ಅಲ್ಲಿ ಹತ್ತಿರ
ಹತ್ರ ಬಸ್ಸಿಗೆ ಬಂದಿದ್ವಿ.
ಆತು.
ಬಸ್ಸಿಗೆ ಬಂದ್ವಿ.
ಹ್ಞೂ,
ಹಂಗೆ ಒಂದರಿಂದ ಬಸ್ ಸಿಕ್ಕಾಬಿಟ್ಟು.
ಸಿಕ್ಕಾಬಿಟ್ಟು. ಹ್ಞೂ ಹ್ಞೂ ಚಲೋ ಆತು ಬಿಡು, ಅಂದ್ರೆ ಇದೊಂದು ಬಸ್ ಸಿಕ್ಕ.
ಹ್ಮ್, ಬಸ್ಸಿನ ಬಸ್ ಸಿಕ್ಕು ಚಾಚಿ.
ಹ್ಞೂ, ಹಂಗಾದ್ರೆ ಲಘು ಬರ್ತೈತಿ.
ಬಸ್ ಕಾಯೋದು ಇದ ಇದ್ದಿದ್ದಿಲ್ಲ.
ಹ್ಞೂ,
ಯಾಕ ಗದ್ದಲ ಇದ್ದಿಲ್ಲ ಬಸ್.
ನೀವು ಬಂದಿರ ಅಂತಂದು ಇವತ್ತು.
ಹೌದು, ಗದ್ದಲ ಕರೆ ಗದ್ದಲ ಇದ್ದಿಲ್ಲ.
ಹ್ಞೂ
ನಮ್ಮೂರ್ಲಿಂದ ಮುಂಡ್ರಿಗಿಗೆ ಅಷ್ಟೊಂದು ಗದ್ದಲಿದ್ದಿಲ್ಲ, ಸೀಟ್ ಸಿಕ್ಕು.
ಹ್ಞೂ
ಮುಂಡ್ರಿಲಿಂದ ಗದಿ.
ಹಬ್ಬ ಹುಣ್ಣಿಮ್ಯಾಗ ಏನಾರ ಜಾತ್ರೆ ಇದ್ದಿದ್ದಾಗ ಅಷ್ಟ ಗದ್ಲಿರ್ತಾವ ಬಿಡ ಇವ ಅಲ್ಲಿ.
ಹಾಂ, ಜಾತ್ರೆ ಅದ ಬಿಡು, ಜಾತ್ರೆ ಹಾಕಲ್ಲ.
ಹ್ಞೂ, ಗದ್ಲೆಲ್ಲ.
ಆದ್ರೆ ಯಾಕೆ ಭಾಳ ಗದ್ದಲ.
ಹಾಂ ಅಮ್ಮ, ಬುತ್ತಿ ತಗೊಂಬಂದ್ರೆ ಊಟ ಮಾಡ್ರಮ್ಮ.
ಆವೆ ಯವ್ವ.
ಕರ್ಚಿಕಾಯಿ,
ಹ್ಞೂ
ಹ್ಞೂ, ತುಪ್ಪ ರೀ.
ಇದ್ರದ್ದು ತುಪ್ಪ, ಎಮ್ಮಿ ತುಪ್ಪ,
ಹ್ಞೂ
ಏ ಅಲ್ಲವ, ಆಕಳ ತುಪ್ಪ.
ಹಾಂ, ಆಕಳ ತುಪ್ಪ ಅಂತ ನೋಡ್ರಿ.
ಅಯ್ಯ, ಎಮ್ಮೆ ಕೊಡ್ತಿಪ್ಪ.
ಮತ್ತದಲ್ಲ ಮತ್ತೆ ಬೆಳಗ್ಗೆ ತಗೊಂಬಂದಾರ. ಎಷ್ಟೊತ್ತಿಗೆ ಇದು ಮಾಡಿದ್ರು ಇದನ್ನ?
ನಾಲ್ಕು ಗಂಟೆಗೆ ಎದ್ದಿದ್ದು ಚಾಚಿ ನಾನು.
ಅಯ್ಯೋ ಅಯ್ಯೋ, ತತ್ತಿ ಸಾರನ ಒಗ್ಗರಣೆ ಅನ್ನ.
ಹ್ಞೂ ಹ್ಞೂ.
ಆ ಕಡೆ ತತ್ತಿ ಸಾರು ಫೇಮಸ್.
ನಮ್ಮ ಕಡೆ ಎಲ್ಲ ಹೊಂಟಂದ್ರೆ ನಾವು ಚಿಕನ್ ಪಲ್ಯ ಮಾಡ್ತೀವಿ. ಆ ಕಡೆ ತತ್ತಿ ಫೇಮಸ್ ರೀ.
ಹಾಂ, ಹತ್ತಿ ಫೇಮಸ್ ಅಲ್ಲಿ.
ಹ್ಞೂ, ಆ ಕಡೆ ತತ್ತಿ ತತ್ತಿ ಕಾಳಿನ ಪಲ್ಯ ರೀ.
ಹಾಂ
ಅವು ಕಾಳಿನ ಪಲ್ಯ ಹೆಂಗ್ರಿ, ನಾವಿಲ್ಲಿ ಕುಕ್ಕರ್ ಹಾಕಿ ಕುದಿಸಿ ಮಾಡ್ತೀವಿ ರೀ.
ಹಾಂ ಹಾಂ,
ಅವ್ರು ಹಂಗಲ್ರಿ, ನೆನೆ ಇಟ್ಟು
ನೆನೆ ಇಟ್ಟು ಮಾಡ್ತಾರೆ.
ನೆನೆ ಹಂಗೆ ಅವ್ನ ಹಂಗೆ ಒಗ್ಗರಣೆ ಹಾಕೋದು.
ಬೆಳಗ್ಗೆ ಎದ್ದು ಒಗ್ಗರಣೆ ಹಾಕ್ಬಿಡೋದ್ರಿ. ಹಾಂ, ಜೈ ಅನ್ಸ್ಬಿಡ್ತಾರೆ ಅದು.
ಹ್ಞೂ
ಅಯ್ಯೋ, ಗೋಧಿ ಹಿಟ್ಟಮ್ಮ ಇದು, ಶಾವಿಗಿರಿ
ಹ್ಞೂ
ಇದು ಶಾವಿಗೆ.
ಹ್ಞೂ, ಅವು ಎರಡು ದೊಡ್ಡ ಪ್ಯಾಕೆಟ್ ಇದ್ದಿಲ್ಲ ಅಂದ್ರೆ ಅದಕ್ಕೆ.
ಯವ್ವ, ಏನ್ ಬೇವ ಮದುಮಗದ ನಿಂದ? ತತ್ತಿ, ಕೊಬ್ಬರಿ, ಬೆಲ್ಲ.
ಮತ್ತು ನಮ್ಮ ಜೀರಾ ರೈಸ್ ಅಕ್ಕಿನ ತೊಗೊಂಡ ಬಾಸ್ಮತಿ ಅರ ತಂದಕ್ಕೆಲ್ಲ
ಹೇಗಲ್ ಬಿಡು, ಮತ್ತೆ ಜೀರಾ ರೈಸ್ ಕಡಿಮೆ ಆತ ನಿನಗೆ.
ಅಂಟು ಮತ್ತು ಅರ್ಶಿನ ಅರ್ಶಿನ ರೀ ನೆನೆ ಹಾಕ್ಯಂಡ್ ಜಜ್ಜಿಕೊಂಡ್ ಹಚ್ಕೊಳಕ್ರಿ ಇವ.
ಹಾಂ ಹಾಂ,
ಹ್ಞೂ
ಐತಂದ್ರೆ
ಹಾಂ ಹಾಂ ನಾಲ್ಕು.
ಅಂತತ್ ಮ್ಯಾಗ ನಾನು ಉಣ್ಬೇಕಂತವ.
ಹ್ಞೂ ಈಗ ಊಟ ಕೊಡಕತ್ತೀರಿ, ತೊಗೊಂಬರ್ರಿ ತಾಟ.
ಹಾಂ ಚಚಲ್ ದಾದಾಜಿ
ಹಾಂ, ತುಪ್ಪ ಹಾಕ್ತೀನಿ ನೋಡಿದ್ರ, ಎಷ್ಟು ತುಪ್ಪ ಹಾಕದು
ಒಂದ್ ಸ್ವಲ್ಪ ಬಿಸಿ ಮಾಡ್ಬೇಕು.
ಅಯ್ಯ ತುಪ್ಪ
ಮ್ಯಾಗಿಂದ ಇದೈತೆ ನೋಡೋದು, ಬಿಸಿನ ಐತೆ ನೋಡಿ ಮ್ಯಾಗಿಂದ.
ಕೆಲಸ ಬಿಡೋದು.
ಅಯ್ಯೋ ಅಮ್ಮನ,
ನಾವು ಅಲ್ಲಿ ನನಗೆ ಬರಂಗ ಇಲ್ಲ ಹಲ್ಲಿಗೆ, ಒಲ್ ಬೇ ಹಲ್ಲಿಗೆ ಬರಂಗಿಲ್ಲ ಬೇ ನನಗೆ.
ಒಂದ್ ಎರಡ ತಗದಾದಿಮ್ಮ.
ನಾವಲ್ಲಿ ಉಂಡು ಬಂದೀವಿ, ಹೊಟ್ಟೆ ಫುಲ್ ಆತು ನಮ್ದು.
बादी दूध में खाते
ಹಾಂ, ಮತ್ತೆ
ಹಾಂ,
बा दूध में खा के ಹ್ಞೂ,
ಊಟ ಅವಲ್ಲ.
ಹಾಲು ಬಿಸಿ ಮಾಡಿದ್ರೆ ಉಂತಾರ ಅವ್ರು, ಹಾಲು ಹಾಕ್ಯಂಡು, ಇಲ್ಲ ತಂದ್ರೆ ಇಲ್ಲ.
ಹಲ್ಲಿಗೆ ಬರಂಗಿಲ್ಲ, ಹಲ್ಲ ಇಲ್ಲ ನಾನು.
ಹ್ಞೂ ಇವರೆಲ್ಲರೂ ಊಟ ಮಾಡಾಕತ್ರಿ. ನಾವು ಹುಬ್ಳಿದಿಂತ ಹುಬ್ಳಿದಿಂತ ಹೋಗಿ ನಮ್ಮ ದೊಡ್ಡ ಶಂತ್ರಿಪ್ಪ ಇವತ್ತು ಬಿಸಿಲಾಗ ಹೋಗಿ. ಅಮ್ಮ ಅಮ್ಮ ನೋಡ್ರಿ ಬಿಸಿಲಾಗ ಅಡ್ಡಾಡಿ ಬಂದು ಮಕ್ಕಂಡಿದ್ರಿ.
ಅವು ಹೆಂಗೆ ಕೆ ಜಿ? ಅವು ಹೆಂಗೆ ಕೆ ಜಿ?
ಏನು ಮಾಡ್ಲವ?
ಇವು ಅರವತ್ತು ರೂಪಾಯಿ ಕೆ ಜಿ ನೋಡುವ. ಹ್ಞೂ, ಎಷ್ಟು ಹಾಕೊಂಡೆ ಇರ್ತದೆ ನೋಡುವ, ಅರ್ಧ ಅರವತ್ತು ರೂಪಾಯಿ ಕೆ ಜಿ ಅವು. ಮೊಮ್ಮಗ ಬೇಕಲ್ಲ ತೊಗೊಂಬಂದಾರ ಅವನ್ನ. ಅದು ಹಪ್ಪಳದ ಪ್ಯಾಕೆಟ್ ಒಂದು ಮ್ಯಾಗಿಂದ ಕೆಳಗೆ ಆಸಿಪ ಏನು ಪಲ್ಯ ತಿನ್ನಂಗಿಲ್ಲ ಇಲ್ಲ, ಅವನ ಸಂಬಂಧ ಅವ್ನು ಹೊತ್ಕೊಂಬರೋದು.
ಹ್ಞೂ
ಇವೆಲ್ಲ ಇಪ್ಪತ್ತು ರೂಪಾಯಿ ಐದು ಇದ್ದು ನೋಡಿ,
ಹ್ಞೂ ನಮ್ಮರ ಕೊಟ್ರೆ ಸ್ವಲ್ಪ ಒಂದು ಇಪ್ಪತ್ತು ರೂಪಾಯಿ ಕೊಡ್ತಾರೆ.
ಕೊಡಲ್ಲಲ್ಲ ಅಲ್ಲಿ. ಇವು ಇಪ್ಪತ್ತು ರೂಪಾಯಿ ಐದು ನೋಡು, ಹತ್ತು ರೂಪಾಯಿ ಕಡೆ ಕೊತ್ತಂಬರಿ
ಲೇ ಅನ್ನ ಎತ್ಕವ ಅರ್ಷಿ.
ಸಾಕು ಅಂತ ಬಿಡಾಕಿ. ಆಮೇಲೆ ಕಡೆ ಕೊಬ್ಬರಿ ಕೊಬ್ಬರಿ ತೊಗೊಂಬಂದ್ವಿ ನಾವು. ಆಮೇಲೆ ಅಮ್ಮ ಜಂಪರ ತೊಗೊಂಡ್ರು, ಮುಗೀತು. ಅರೆ ಅರಿಪ ಇಲ್ಲಿದೈತೆ ನೋಡ್ಲೆ ಬಜ್ಜಿ ಉಳಿಸ್ಕೊಂಬ ದಾದಿ. ಎಲ್ಲಿ ಎಷ್ಟು ನಮ್ಮ ಸಂತಿರಿದು. ನಾವು ಅಂಗಡಿ ಹೋಗೋ ಟೈಮ್ ಆತ್ರಿ. ಯಾವಾಗ ಹಚ್ಚದ್ರಿ ಪೇಂಟ್ ರೀ?
ಈಗ ಹತ್ತತ್ರಿ ಬಂದು ಒಳ್ಳೆ
ಹಚ್ತೀರಿ? ಎಷ್ಟೊತ್ತಿನಲ್ಲಿ ಹೋಗಿದ್ರಿ? ಹಚ್ಚಿದ್ರೆ ಆಗಿ ಹೋಗ್ಬಿಡುತ್ತೆ. ಇಷ್ಟೊತ್ತಿಗೆ ಹಚ್ಚಿದ್ರೆ ಆಗ್ಬಿಡ್ತು. ನಾವು ಹಚ್ಚಕತ್ತಿದ್ರಿ ತಲೆ ಕೆಟ್ಟು. ನಾವು ಒಂದು ಸ್ವಲ್ಪ ಹುಬ್ಳಿಗೆ ಹೋಗಿ ಬಂದ್ರಿ.
ಒಂದು ಅರ್ಧ ತಾಸ್ನಾಗ ಆಗ್ತದೆ.
ಹುಬ್ಳಿ ನೆನೆಸಿ ನನಗೆ ಬರಕ ನೋಡುವ ನನಗೆ ಇವತ್ತು ರೀ.
ಹಾಂ,
ಹೋದ್ರಿ ಸಂಗಮ ಅಂಗಡಿ ಬಂದು ಆತ್ರಿ.
ತಗ ಯವ್ವ.
ಇವಾಗ ಸಂಗಮ ಅಂಗಡಿನೂ ಚಲೋ ಇದ್ದಿಲ್ಲ.
ಯಾಕೆ ಬಂದ್ ಮಾಡ್ಯಾನ ಏನವ?
ಏನೈತೇನಮ್ಮ ಹೆಂಗಿರ್ಬೇಕ್ರಿ.
ಎದಕ್ಕೆ ಬಂದ್ ಮಾಡ್ಯಾನ ಏನ?
ಮಸ್ತಾಗಿ ಕರ್ಚಿಕಾಯಿ ಹಾಕ್ಯಂದು ಹಾಲು ಹಾಕ್ಯಂದು ಹೊಡ್ಯಾಕತ್ತಾರ ನಮ್ಮ ನೀರು.
ಹೋದೆ, ಅಲ್ಲಿ ಹೋದೆ.
ಆಯ್ತು, ನಂಗೊಂದು ಚಾ ಕೊಡ್ತೀನಮ್ಮ.
ನೀರು ತಂಬ.
ಹಾಂ, ತೊಗೊಂಬಂದೆಮ್ಮ. ಇಲ್ಲಿ ನೋಡ್ರಿ ಪೇಂಟ್ ಹಚ್ಚೋದು ಸ್ಟಾರ್ಟ್ ಆಗಕತ್ರಿಪ್ಪ ನಮ್ದು. ಈ ಕಡೆ ಅಡುಗೆ ಮನೆ ಹಚ್ತೀರಿ, ಇದನ್ನ ಇನ್ನೂ ಹಚ್ಚಂಗಿಲ್ಲ ಅದನ್ನ ಆಚೆ ಕಡೆ ಇಲ್ದ. ಆಯ್ತು ತೊಳ್ಕೊಂಬರ್ತಾ ಬಿಡಿ ವಾರಿಪ್ಪ.
ತಡಿ, ತೊಳ್ಕೊಂಬರ್ತೀನಿ.
ಇರ್ದು ಬಂಡೆ ತೊಗೊಂಡು ಹೋಗಕತ್ತಾಳ್ರಿ ಈಕಿ. ತೆಗ್ಯಾಕೆ ಬರಲ್ತಿರಿ ಅದು? ಕಲರ್ ಸೇಮ್ ಕಲರ್ ಮಾಡ್ತಿರಿದಿಲ್ಲ? ಹಾಂ, ಮಾಡಿಬಿಡ್ರಿ ಅಂದ್ರೆ ಜಲ್ದಿ ಆಕೈತ್ರಿ. ಮನೆ ಮನೆಯವ್ರು ಹಚ್ಚಿವಿನ್ನ. ನಾನು ನೋಡ್ರಿ ಎಲ್ಲ ಹೋಳಿಗೆ ಎಲ್ಲ ಸಾಮಾನು ತಗೊಂಬಂದು ತಗೊಂಬಂದಿರ ಹಾಕ್ತೀನಿ ರೀ ಇಲ್ಲಿ. ಅಷ್ಟು
ಇದೇ ಕಿರೀಟ ಅದ್ರದ್ದು
ಕಿರೀಟ ಇದು ಹ್ಯಾಪಿ ಬರ್ತಡೇ ಅಂತ ಹಾಕೊಳ್ಳೋದು. ಇಲ್ಲ ಏನಾರ ಕಾರ್ಯ ಫಂಕ್ಷನ್ ಇರ್ತೈತಲ್ಲ.
ತೆಗೆದು ಇಡ್ಬೇಕಲ್ಲ
ಹಾಂ, ಮತ್ತು ಅಲ್ಲಿ ಮಣಿ ಮ್ಯಾಗ ಇಟ್ಟಿದ್ವಿ ತಗೊಂಬ.
ಇದೆಲ್ಲ ಕ್ಲೀನ್ ಮಾಡ್ಕೊಳತ್ತಾರ ನೋಡ್ರಿ ಮಮ್ಮಿ.
ಹಾಂ, ಸ್ವಲ್ಪ ಧೂಳಾದ ಜಾಡ್ಸ್ ಕೊಟ್ಟನೆ ಅಂದ್ರೆ ಇವ್ರಿಗೆ ಹಚ್ಚಿ ಬಿಡ್ತಾರೆ ಮಾರು.
ಹ್ಞೂ, ಹೌದು.
ಬೆಳಗ್ಗೆ ಇದ್ದ ವೇಟ್ ಮಾಡಿದ್ವಿ ಅವ್ರಿಗೆ, ಬರಲಿಲ್ಲ. ಈಗ ಬಂದ್ರು ಸಾಯಂಕಾಲ.
ಹ್ಞೂ,
ಯಾವಾಗ ಇದು ಹಚ್ಚಿ ಅಂದ್ರೆ ಅವಾಗ ಮಾಡ್ಬೇಕಲ್ಲ ನಾವು, ಹೌದಿಲ್ಲ?
ನಮಗಾರ ಹಚ್ಚಕ್ ಬರಲ್ಲ.
ಬರಲ್ಲ ಅದು ಪೇಂಟ್ ಕಲ್ಸಕ ಬರಲ್ಲ ಮುಖ್ಯ ನಮ್ಗೆ.
ಹ್ಞೂ
ಇಲ್ಲ ತಂದು ಬೆಳಿಗ್ಗೆ ಅರಿಪ್ ಹಸ್ತಿ ಹಸ್ತಿ ಅಂತ ನಿಂತ್ಕೊಂಬಿಟ್ಟಾಡ್ರಿ, ಹಸ್ತಿ ನಾನು ಹಸ್ತಿ ನಾನು ಅಂತ ಹೇಳಂದ. ಪೇಂಟ್ ಹಚ್ಚಕತ್ರ ಅಂತ ಹೇಳಿದ್ರೆ ಲೇಟ್ ಆಗಂಗಿಲ್ಲ ರೀ. ಇವು ಸಾಮಾನು ತೆಗೆದ ಲೇಟ್, ಸಾಮಾನು ಏನು ಜಾಸ್ತಿ ಇಲ್ರಿ ಅಡುಗೆ ಮನೆಯೊಳಗೆ. ಮತ್ತು ಇದು ಹೊಲಸನ್ನು ಭಾಳ ಆಗಿಲ್ಲ ರೀ ಮನೆ, ಭಾಳ ದಿನ ಆಗಿಲ್ಲಲ್ರಿ ಹಚ್ಚಿ ನಾವು, ಹಾಗಾಗಿ ಸ್ವಲ್ಪ ಕ್ಲೀನ್ ಐತಿ. ಒಲಿ ಹಚ್ತೀವಂತಂದು ಇಷ್ಟು ರೀ ಅದು, ಒಲಿ ಹಚ್ಚಲಂತ್ರ ಮತ್ತೆ ಇನ್ನೂ ಪಾಕಿರ್ತೈತೆ ರೀ. ಸೇಮ್ ಕಲರ್ ಅನ್ರಿ, ಸೇಮ್ ಕಲರ್ ಅಂತ್ರಿ. ಇಲ್ಲಿ ನಮ್ಮ ಮತ್ತೆ ಕೊಬ್ಬರಿನ ಹೆರ್ಜಕತ್ಲ್ರಿ ಕುತ್ಕೊಂಡು. ಅದು ನಮ್ದು ಕೊಬ್ಬರಿ ಮಣಿ, ಇದು ಹೆರ್ಜ ಮಣಿ ಚಲೋ ಆಕೈತಲ್ವ ನಿಮ್ಗೆ? ನಿಮ್ದು ಬೇರೆ ಐತೆ ಅಲ್ಲಿದು, ಹೌದಿಲ್ಲ? ಅದು ಒಬ್ರದ್ದು ಒಬ್ರಿಗೆ ಹಿಡ್ದು ತಗಂಗಿಲ್ಲ ಅದು. ಕೈ ನೋವು ಬಿಡು ಹೋಲತ್ತಾಕ ನಾವೆಲ್ಲ ಹೆರ್ಚ್ಕೊಂತೀವ.
ಪೇಂಟ್ ಹಚ್ಚೋ ಸ್ಟಾರ್ಟ್ ಆದ ಮಮ್ಮಿ?
ಹ್ಞೂ ಸ್ಟಾರ್ಟ್ ಆತವ ಹಾಲಿ ಒಂದು ಗಾಡಿ ಮುಗೀತೀಗ.
ಹಾಂ, ಅದ ಕಲರ್ ರೀ.
ಹಾಂ ಅದ ಕಲರ್ ಬಾ, ಸೇಮ್ ಕಲರ್ ಅಂದ್ರೆ ಪೇಂಟ್ ಜಾಸ್ತಿ ಹೋಗಲ್ಲ ಈಗ ಅದ.
ಹಾಂ.
ಅದ ಕಲರ್ ಆತಂದ್ರ ಈಗ ನೀನು ಬೇರೆ ಕಲರ್ ಮಾಡು, ನೀ ಎರಡು ಕೋಟ್ ಹಚ್ಚಿದ್ರು ಅದು ಇದಾಗಂಗಿಲ್ಲ ಈಗ, ಯಾಕಂದ್ರೆ ಬೆಳ್ಳಗೈತಲ್ಲ ಈಗ ಅದು ಮೊದ್ಲ.
ಹ್ಞೂ
ಬೇರೆ ಕಲರ್ ಮಾಡಿದ್ನಿ ಅಂದ್ರೆ ಈಗ ಒಂದ್ ಎರಡು ಮೂರು ಸಲ ಹಚ್ಬೇಕು ಮೇಲೆ ಮೇಲೆ, ಪೇಂಟ್ ಜಾಸ್ತಿ ಬೇಕಾಗತ್ತ ಅದು.
ಹೌದು,
ಹಂಗಾಗಿ ಈಗ ಒಂದ ಕಲರ್ ಮಾಡ್ಬಿಟ್ಟು ಸೇಮ್ ಕಲರ್.
ಚಲೋ ಆತು ಬಿಡು.
ಹ್ಮ್ ಅಲ್ಲಿ ಇದು ಕಸ್ಮರಿ ತೊಗೊಂಡ್ ಜೋಳ ಜಾಸ್ತಿ ಹೋಗ್ತಾರೆ.
ಮಮ್ಮಿ, ನಿವೇದಿತ ಅಂಟಿಯವ್ರು ಫೋನ್ ಹಚ್ಚಿದ್ರಲ್ಲ.
ಹಾಮ ಹೌದಮ್ಮ, ಹಚ್ಚಿದ್ರಮ್ಮ. ಅವರು ಅರ್ಶಿಯಾಗ ಇದು ಸೀರೆ ತೊಗೊಂಬರ್ಬೇಕಂತ, ಬಳಿ ತೊಗೊಂಬರ್ಬೇಕಂತ, ಕೋನ್ ತೊಗೊಂಬರ್ಬೇಕಂತ ಆಕಿಗೆ ಆಕಿಗೆ ಒಳ್ಳೆ ಸೀರೆ ತೊಗೊಂಬರ್ರಿ ಅಂತಂದು ಹೇಳ್ಯಾರಮ್ಮ.
ಹ್ಞೂ ಹ್ಞೂ
ಹ್ಞೂ ರೀ ಅಂತ ಹೇಳಿ ತೊಗೊಂಬರ್ರಿ ಅಂತ ಹೇಳಿ ಮತ್ತೆ ದುಡ್ಡನ್ನ ಹಾಕಿದ್ರಮ್ಮ ಅವರು.
ಪಾಪ ಅಂಟಿಯವರು.
ಹ್ಮ್ ಅವ್ರು ಅಯ್ಯೋ ನಾ ಅವ್ರಿಗೆ ಇಲ್ಲತ್ತ ಖುಷಿ, ಫುಲ್ ಖುಷಿ ಆಗ್ಯಾರ ನೋಡ್ರಿ ಅವ್ರು.
ಹ್ಞೂ ಹೌದು.
ಇನ್ನು ಒಮ್ಮೆ ಯಾವಾಗಾರ ಇದು ಬಿಜಿ ಇದ್ರ ಸುಸ್ತಾಗಿದ್ರ ಅಂತ ಹೇಳಿದ್ರ ಫೋನ್ ಫೋನ್ ಹಚ್ಚದಿಲ್ಲ. ಈಗಂತೂ ಡೈಲಿ ಹಚ್ಚಾಕತ್ತಾರಿ ಫೋನ್ ರೀ, ಡೈಲಿ ಹಚ್ಚಿ ಡೈಲಿ ಮಾತಾಡಕತ್ತಾರ್ರಿ. ಖುಷಿ ರೀ ನಮಗೂ ಒಂದ್ರಿ, ಎಷ್ಟು ಖುಷಿ ಆಕೈತಿಪ್ಪ ಅಂತ ಹೇಳಿದ್ರ ಅಷ್ಟು ಇದಾಕೈತಿ ನೋಡ್ರಿ ನನಗ. ಮತ್ತ ಇವತ್ತೂ ಹಚ್ಚಿದ್ರಿ, ಬೆಳಿಗ್ಗೆ ಒಮ್ಮೆ ಹಚ್ಚಿದ್ರು, ಮತ್ತೆ ಈಗನೂ ಹಚ್ಚಿದ್ರಿ. ಹಚ್ಚಿ ಹೇಳಿದ್ರ ಹಿಂಗ ನೋಡ್ರಿ ಅಂತ ಹೇಳಂದ, ಆಯ್ತು ಬಿಡ್ರಪ್ಪ ಮೇಡಮ್ ಅಂತ ಹೇಳಂದ ಅವ್ರಿಗೆ ಮತ್ತೆ
ನಾಗೇಶ್ ರೆಕ್ಕನೂ ಇದಾಗ್ಯಾರ, ಫುಲ್ ಖುಷಿ ಆತ ಅವ್ರದ್ದು.
ಹ್ಞೂ ಖುಷಿ ಆಗ್ಯಾರಮ್ಮ ಅವರು. ಹೌದು, ಅವರು ಫುಲ್ಲು ಖುಷಿ. ನಮ್ಮ ಮಕ್ಳು ಅಂತ ಹೇಳಿದ್ರ ನಮ್ಮ ಮಕ್ಕಳ್ರಿ ಅಂತಾರ್ರಿ ಅವ್ರು. ನನಗೆ ನಾಗಶ್ರೀ ಹೆಂಗೋ ಹಂಗೆ ನನಗೆ ಮಕ್ಳು ಅವು, ನೀವೇನ್ ಇದು ಮಾಡ್ಕೊಳಕ್ ಹೋಗ್ಬೇಡ್ರಿ, ಹೋಲ್ ಬಿಡ್ರಿಪ್ಪ ಮೇಡಮ್ ಅಂತ ಹೇಳಂದ್ರ ಯಾಕ್ರಿ ಅಂತ ಅಂತಾರ್ರಿ ಅವ್ರು. ಮತ್ ಬೈತಾರ್ರಿ, ಹೋಲ್ ಬಿಡ್ರಿ ಮೇಡಮ್ ಅದೆಲ್ಲ ಯಾಕ್ರಿ ಅಂತ ಅಂತ ಹೇಳಿದ್ರ ನನಗ್ ಖುಷಿ ಐತ್ರಿಪ್ಪ, ನೀವು ಏನ್ ಸುಮ್ ಕುಂದ್ರ ನಿಮ್ಗಲ್ಲದ ಅಂತಂದು ಇದು ಮಾಡಿದ್ರೆ ಹೋಲ್ ಬಿಡ್ರಿ ಹಂಗಾರ ತಗೊಂಬರ್ತೀನಿ ತಗೋರಿ ಅಂತಂದ್ ಹೇಳಿ ತಾವ ತಗೊಂಡ್ ತಾವ ಬಂದ್ರ ಇನ್ನೂ ನಮಗ್ ಖುಷಿ ಆಕೈತ್ರಿ. ನಾನ್ ಬರ್ತೀನಿ ಆಕಿಗೆ ಬ್ಲೌಸ್ ಗೀಸ್ ಎಲ್ಲ ಹೊಲಸ್ರಿ ಅಂತ ಹೇಳಂದ್, ಅದಕ್ಕ ನಾನ್ ಜಲ್ದಿನ ಹಾಕಿನಿ ಅಂತ ಹೇಳಂದ್ ಹೇಳ್ಯಾರಿ. ಬರ್ರಿ ಮೇಡಮ್ಮ ನೀವು, ನಾನ್ ಮತ್ತೆ ಇಡೇ ಮೋಕ ಅಂತ ಹೇಳಾಕತ್ತೀನಿ ನೋಡ್ರಿ. ನೀವು ನಾಗಶ್ರೀ ಅವರು ಬಂದ್ರ ನನಗೆ ಇಲ್ಲದ ಖುಷಿ ರೀ, ಹಳೆಯ ಕರ್ಕೊಂಡ್ ಬರ್ರಿ. ನಾನು ಹೋಗಿ ಚಹಾ ಕೊಟ್ಟು ಬಂದೆ ರೀ. ನಮ್ಮ ಮುಂತ ಡಬ್ಬಿ ಅವನ್ನೆಲ್ಲ ತಿಕ್ಕಾಕ ಇದ್ರಪ್ಪ. ಸಾಕ್ ಬಿಡಯವ್ವ, ಏನ್ ಇದ್ ಮಾಡಾಕತ್ತಿದಿ?
ಹಾಂ ಸುಲ್ತಾನ, ಎಲ್ಲಿಗೆ ಪ್ರಯಾಣ? ಪೇಂಟ್ ತೊಗೊಂಬರ್ತೀಯಪ್ಪ? ಹಾಂ, ಅವೇನೋ ಟೂಬ್ ಅವೇನೋ ಬೇಕಂತ್ರಿ. ಏ ಸುಲ್ತಾನ್ ಕರೆ ತಗೊಳ್ಳಿಲ್ಲ ಅರ್ಷಿ. ಇಲ್ಲೆಲ್ಲ ಫೋಟೋ ಗಿಟ ಏನಾರ ಸ್ವಚ್ಛ ಮಾಡಿ ಇಟ್ಬಿಡ್ತೀನಿ ರೀ ನಾನು. ಅವನು ಡಬ್ಬಿ ಖಾಲಿ ಮಾಡಿದೆ. ಎಲ್ಲ ಡಬ್ಬಿ ತಿಕ್ಕೋ ಕಾರ್ಯಕ್ರಮ ರೀ ಈಗ ಇದ್ದಿದ್ದೆ.
ಅದು ಒಂದು ಕೊಡ್ರಿ, ಅದು ಒಂದು ಕೊಡ್ರಿ.
ಯಾವ್ದು ಕೊಡಲಿ? ಅದು ಸ್ವಚ್ಛ ಐತನ ಬಿಡ ಇವ.
ಹಾಕಿಡುವಂತ್ರಿ ಮತ್ತೆ ಇವ ಪೇಂಟ್ ಹತ್ತಿ ಸಿಡುತ್ತೋ ಈಗ.
ಹಂಗಾರ ಇದ್ರಾಗ ಹಾಕಿಬಿಡು, ಒಂದು ಪರತ್ನೊಳಗೆ ಇಟ್ಬಿಡು ಅವ್ನ. ಅದ್ರಾಗ ಇದ್ದಿದ್ದಿಲ್ಲ ಕಾಗದ ಪತ್ರ ಅವು ಆಧಾರ್ ಕಾರ್ಡ್ ಗೀಧಾರ್ ಕಾರ್ಡ್ ಹಾಕಿಟ್ಟಿವಿ ಅದ್ರಾಗ.
ಆಮೇಲೆ ಹಕ್ಕಿರಿ ಯಾರೇ ಬಿಡ್ತಾವ ಏನು.
ಹ್ಞೂ ತಿಕ್ಕಾಕತ್ತಾಳ್ರಿಪ್ಪ ಅಷ್ಟಕ್ಕೆ. ಬೇಡ ಅಂತ ಹೇಳಿದ್ರೆ ಕೇಳಂಗಿಲ್ಲ ರೀ ಅವ್ರು. ಇಲ್ಲಾರ ಬಂದಾಗ ಸುಮ್ಮನೆ ಕುಂದ್ರಿ, ಅಲ್ಲಿ ಏನು ಮಾಡಕ್ಕೆ ಹಚ್ಚಂಗಿಲ್ಲ ನಮಗ ಅಂತಂದ್ರೆ. ಇಲ್ಲಿ ನಮ್ಮ ಅಪ್ಪಾರು ಬಂದಾರ, ಸನ ಬಂದಾರಿ. ಹಾಯ್ ಸನ ಸನ ಕರ ಇವಾಗ ಏನು ಕನಸು ಮನ್ಸು ಹಾಕತ್ಬಿಟ್ಟ. ಬಂದೇ ಇಲ್ಲ ಎಷ್ಟು ದಿನ ಆತು, ಕನಸು ಮನ್ಸು ಹಾಕತ್ತ ಸನ. ಹಾಂ, ಅಲ್ಲಿ ಅಂಗಡಿ ಕಡೆ ಬರೋದು, ಅಂಗಡಿ ಕಡೆ ಹೋಗ್ಬಿಡೋದು.
ಹ್ಮ್ ಬಸ್ ಲೇಟ್ ಆಗಿ ಬರ್ತದೆ ಏನದು?
ಹ್ಞೂ ಕರ್ಚಿಕಾಯಿ ತಿನ್ರಿ, ಕರ್ಚಿಕಾಯಿ
ಅಲ್ಲೇ ಬರೋದು, ಅಲ್ಲೇ ಹೋಗ್ಬಿಡೋದು.
ಕರ್ಚಿಕಾಯಿ ಕೊಡನ್ರಿ. ಸಾನ ಸಾನಿ ಕರ್ಚಿಕಾಯಿ ನಮ್ಮ ಸಾನಿ ನಮ್ಮ ಪ್ರೈವೇಟ್ ಟ್ರಿಪ್ ತಗೋ.
ಪ್ರೈವೇಟ್ ಫೇವ್ರೇಟ್ ಪ್ರೈವೇಟ್ ಆರಾಮ ಸನಿ.
ಏನಂತಾರ? ಪ್ರೇ ಪ್ರೈವೇಟ್ ಅಂದ ಪ್ರೈವೇಟ್.
ಹಾ, ಆರಾಮ ಅಂತ.
ತಮ್ಮ ಅನ್ಕಲ್ ಮಾಡ್ತಾರೆ, ನಮ್ಮ ಅನ್ಕಲ್ ನಾವು ಮಾಡ್ಕೋಬೇಕ್ರಿ.
ಹೌದ್ ಮತ್ತ.
ಇವ್ರು ನೋಡ್ರಿ, ನಾಳೆನೋ ನಮ್ಗೆಲ್ಲರಿಗೂ ಊಟಕ್ಕೆ ತೊಗೊಂಬರ್ತಾರಂತ್ರಿ ಇವ್ರು.
ಬೈಯರ್ ಬರ್ತಾರ ಮತ್ತೆ.
ಮಧ್ಯಾಹ್ನ ತೊಗೊಂಬರ್ರಿ ಒಂದು ನಾಳಾಕತ್ನಿ ಇಲ್ಲ ಅಂತ್ರಿ, ಸಂಜೆ ಮುಂದೆ ತರ್ತಾರಂತ್ರಿ ಇವ್ರು. ನೀವು ಎರಡು ಸಲ ಉಂತೀರಿ ಅಂತ ನೋಡ್ರಿ.
ಸಂಜೆ ಮುಂದ್ ಚಲೋ ರೀ ತಂಪತ್ನಾಗ.
ನೀವು ಒಂದು ಒಂದು ಕೈ ಮೇಲೆ ಹೋಗ್ಯಾಡ್ರಿ ಸನಾರಿ, ನೀವು ಮತ್ತೆ ಎರಡು ಟೈಮ್ ಉಂತೀರಿ, ಸುಮ್ ಕುಂದ್ರೆ ಒಂದೇ ಟೈಮ್ ತೊಗೊಂಬರ್ತೀವಿ ಅಂತ.
ಹಾ.
ಏನು ಬೇಡ ಬೇಡ, ನೀವು ಇಷ್ಟು ಬಂದು ಹಾಕಿರೋದ ನಮಗೆ ಖುಷಿ. ಹ್ಞೂ ನೀ ಅದು ಮತ್ತೆ
ಹ್ಮ್ ಯಾಕಡಿಂದ್ರ ಮಾತ್ ಬರತೈತೆ ಅದು, ಯಾಕಡಿಂದ್ರ ಬರತೈತೆ.
ಏನಿಲ್ವಾ,
ಹೌದಿಲ್ರಿ?
ಯಾಕ್ರಿ ಏನಂತ ಅನ್ರಿ?
ಹಂಗೇನಿಲ್ರಿ,
ಅಲ್ರಿ, ನಾ ಹೇಳ ಹೇಳತ್ತೇನೆ.
ಹಂಗೇನು ಅನ್ಕೋಬೇಡ್ರಿ ಅಪ್ಪ, ನಾ ಹಂಗಿಲ್ರಿ, ಗೊತ್ತೈತೆ ನಿಮ್ಗೆ.
ಹ್ಮ್ ಹೌದು.
ಹ್ಞೂ ಹ್ಞೂ
ಚಲೋ ಇದ್ದೆಲ್ಲ, ಚಲೋ ಇದ್ದಂಗಲ್ಲ, ನಿಧಾನ ಇರ್ಬೇಕವ್ರ.
ನಿಧಾನ ಅದಾರವಾ, ಅದ್ರಾಗೇನು ಮತ್ತೆ ಎರಡನೇ ಮಾತ ಇಲ್ಲ.
ನಾವೇ ಹಂಗ ರಾವ್ ರಾವ್ ಇಲ್ರಿಪ್ಪ.
ರಾವ್ ರಾವ್ ಇಲ್ಲ ಅವ್ರು, ನಿಧಾನ ಅದಾರ ಅವ್ರು ಯಾವಾಗಿದ್ರು. ಮುನ್ನಾರ ಏನು ಮಾಡತ್ತಿದ್ರಿ?
ಬಂದೇನ್ರಿ ಅವನು ಈಗ?
ಬಂದಾನನ್ರಿ ಸುಲ್ತಾನ್ ಅಂತ ಬಂದಾನ ಬಿಡ್ರಿ, ಮುನ್ನ ಬಂದಿಲ್ಲ ಈ ಕಡೆ, ಅದಕ್ಕೆ ಕೇಳಿದಿರಿ.
ಬರ್ತಾನ ಅವನು ಈಗ ಅಂಗಡಿಗೆ.
ಕೊಡ್ರಿ ಅವಂಗೂ ಕರ್ಚಿಕಾಯಿ ತಿನ್ರಿ.
ಹಾ.
ಈಗ ಒಳಗಿಂದೆಲ್ಲ ಅವು ಸಾಮಾನೆಲ್ಲ ಇಟ್ಟು ಮತ್ತೆ ನೆಲ ಒರೆಸ್ಕೊಂಡ್ ಬಂದಿರ ನಾನು. ಈಗ ಇಲ್ಲಿ ಎಲ್ಲ ಕಿತ್ತಿದ್ರಿಪ್ಪ, ಇಲ್ಲಿ ಎಲ್ಲ ಪೇಂಟ್ ನೋಡ್ರಿ, ಇಲ್ಲಿ ಎಲ್ಲ ಪೇಂಟ್ ಹಚ್ಚಿದ್ರಿ. ಇದು ಕೆಳಗಿಂದ ಒಂದು ಗುಂಡು ಬಿಟ್ಟಾರ ಇವರು, ಮ್ಯಾಗೆಲ್ಲ ಹಚ್ಚಿದ್ರಿ, ಮ್ಯಾಗೆಲ್ಲ ಮತ್ತೆ ಸಾಮಾನು ಇಟ್ಬಿಡ್ರಿಪ್ಪ. ಅವೆಲ್ಲ ಗಂಟು ಗಂಟು ಇರೋದ್ರಿ ಅವು. ಇಲ್ಲಿ ನೋಡ್ರಿ ಎಲ್ಲ ಕಸ ಒಂದು ಕಡೆ ದುಂಡ ಮಾಡಾಕತ್ತೀನಿ ರೀ ನಾ ಈಗ. ಮತ್ತೆ ಇದನ್ನ ಮುಗಿಸಿ ಮತ್ತೆ ಅಲ್ಲಿ ಹಚ್ಚಾಕತ್ರಿ ಇವ್ರು. ಅಕ್ಕಿ ಏನು ಮಾಡತ್ತ? ಅಯ್ಯೋ ರೊಟ್ಟಿ ಮಾಡಾಕತ್ತಾಳ್ರಿ ಅಕ್ಕಿ. ನಾನು ಮಾಡ್ಬೇಕಂದೆ ಈಗ ಒಂಬತ್ತು ಗಂಟೆ ಆತು ಟೈಮು, ಸುಮ್ ಕುಂತಲ್ರಿ ಅವರು.
ಇಲ್ಲಿದು ಪೇಂಟ್ ಹಚ್ಚೋದು ಮುಗಿಸಿದ್ರಿ. ಇವಾಗ ಕಸ ಹೊಡೆದ ನೆಲ ಒರ್ಸಾತಾರೆ ನಮ್ಮ ಮಮ್ಮಿ.
ನೀ ಏನು ಮಾಡಿದಿವ?
ಹ್ಞೂ
ಮಾಮಿ ರೊಟ್ಟಿ ಮಾಡಕತ್ಲಾರಿ.
ಹ್ಞೂ ನಾನು ಮೆಂತ್ಯ ಪಲ್ಯ ಒಗ್ಗರಣೆ ಕೊಟ್ಟೆವ.
ಹೌದನು?
ಅನ್ನ ಸಾರದೆಲ್ಲ ಐತ್ಯಾ?
ಸಾರು ಐತೆ.
ಐತಿ
ಹ್ಞೂ, ನೋಡ, ಬಿಸಿ ಅನ್ನ ಮಾಡ್ತಿದ್ರು ಮಾಡ, ಇರ್ಲಂದ್ರ
ಐತಿ. ಮ ಮಧ್ಯಾಹ್ನ ಮಾಡಿದ್ದು ಯಾರು ತಿಂದಿಲ್ಲ ಅದು.
ಅದು ಹಂಗೈತೆ, ಅವ್ರು ಕಟ್ಕೊಂಬಂತ ಐತೆನ.
ಹಾಂ,
ಮತ್ತು ಅದಕ್ಕೆ ಭಾಳ ಕೈ ಮತ್ತು ಕುಕ್ಕರಿಗೆ ಒಂದಿಟ್ಟು ಕಟ್ ಕಸಿನ್ಮ ಏನು ಮಾಡ್ಬೇಕು ಅಂತ ಇಟ್ಕೊಂಡು
ಹಿಂದೆ ಪೇಂಟ್ ಹಂಗೈತೆ ಮಮ್ಮೇಲೆ ಹಸಿ ಅರ್ಬಿ ಮಾಡಿ
ಎಲ್ಲಿ ಅದು ಅದಕ್ಕೆ ಒಂದಿಟ್ಟು ಹಸಿ ಮಾಡಿ ತಡಿ. ಅಲ್ಲಿ ಒಂದಿಟ್ಟು ಹಸಿ ಹಸಿ ಆತಂದ್ರೆ ಹೋಕೈತೆ ಅದು ತಿಕ್ಕಿದ್ರೆ.
ಇಲ್ಲದನ್ನ ಕಾತಿ ತೊಗೊಂಡು ತಿಕ್ಬೇಕು, ಹೊಕ್ಕೈತೆ ಅದು ಆರಾಮ್.
ಹ್ಞೂ, ಒಣದೈತಲ್ಲ ಈಗ ಅದು ಹೋಗಲ್ಲಮ್ಮ ಈಗ ಅದು ಒಣದಿದ್ದಾಗ.
ಹಾಂ,
ಅದಕ್ಕೆ ಸ್ವಲ್ಪ ನೀರು ಹಚ್ಚಕತ್ತೀನಿ ತಡಿ.
ಸ್ವಚ್ಛ ಆತ್ ಬಿಡು ಮನಿ.
ಹ್ಞೂ, ಅಯ್ಯೋ ಮತ್ತೊಮ್ಮೆ ಸ್ವಚ್ಛ ಆತ. ಮೊನ್ನೆ ಮೊನ್ನೆ ಸ್ವಚ್ಛ ಮಾಡಿದ್ವಿ.
ಹ್ಞೂ, ಅದು ಬ್ಯಾಗಲ್ಲಿ ಮ್ಯಾಲೆ ಇಡಬ್ಯಾಡ್ರಿ, ನಮ್ಮ ಬೆಕ್ಕೆಲ್ಲ ಹೋಗಿ ಬಿಟ್ಟೈತ್ರಿಪ್ಪ, ನಂಗೆ ಚಿಂತೆ ಆತೈತಿ.
ಈಕೆ ಹೋಗ್ಬಿಡ್ತಾ ಅಂತ್ರಿ ಬೇಕು ಬರಿಲ್ಲ ಅಂದ್ರೆ.
ನಾನು ಹೊಕ್ಕೇನಿ
ಹಾಂ, ಅಷ್ಟ ಮಾಡಂತ ಇಲ್ಲ ಅಂತಂದ್ರೆ ಬೇಕಿನ್ ತೊಗೊಂಡು ಕೊಡಕಂತ್ರಿ ಈಕಿಗೆ.
ನನಗೆ.
ಹ್ಞೂ, ಪೇಂಟ್ ಹಚ್ಚದ ಸುಲ್ತಾನ ಸಾಮಾನು ಲೇಕನೇಕು.
ಸಾಮಾನ್ಯ ಲೆಕ್ಕನಕೋ ಜಂಗ್ ಚಾಲು
ಹ್ಞೂ, ಮೀನು ಸಾಮಾನು ತೊಂಬರಕ.
ಹೋಗು ನೋಡಿ.
ಒಂದೊಂದು ತಿಂತೀಯ? ಇದನ್ನ ಹಸಿನ ತುಂಬ ಹಸಿ ಬರಲೆ ಇಲ್ಲೇ.
ಇಲ್ಲಿ ನಮ್ಮ ಮಾಮಿ ಇದು ಮಾಡತ್ತಾರ್ರಿ ಎಗ್ ರೈಸ. arishiya egg rice ಮಾಡಿಕೊಡು ಅಂತಂದ್ಲು ರೀ, ಹಾಗಾಗಿ ಎಗ್ ರೈಸ್ ಮಾಡತ್ತಾರ್ರಿ. ಟೇಸ್ಟಿಂಗ್ ಪೌಡ್ರ್ ಹಾಕಲ್ಲಂತ ನೋಡ್ರಿಪ್ಪ ನಮ್ಮ ಮಮ್ಮಿ. ಟೇಸ್ಟಿಂಗ್ ಪೌಡರ್ ಹಾಕ್ಲಾರ್ದಂಗೆ ಸೂಪರಾಗಿ ಎಗ್ ರೈಸ್ ಮಾಡಿಕೊಡ್ತೇನೆ ತಿನ್ನಂತ್ರಿ ಅಂತಂದಾರಿ. ನಾನಂಕರ ಇವ್ರ ಹೋಟೆಲ್ದೊಳಗೆ ಒಂದ್ಸಲ ತಿಂದಿಲ್ರಿಪ್ಪ ಇನ್ನು. ಇದೇನು ಮಮ್ಮಿ?
ಏ ಹ್ಮ್ ಅಲ್ಲ ಬೆಳ್ಳುಳ್ಳಿ ಪೇಸ್ಟ್.
ಇದು ಕೊತ್ತಂಬರಿ, ಬೆಳ್ಳುಳ್ಳಿ, ಅಲ್ಲ ಬೆಳ್ಳುಳ್ಳಿ ಪೇಸ್ಟ್, ಕೊತ್ತಂಬರಿ, ಆಮೇಲೆ ಇದ್ರೊಳಗೆ ಉಳ್ಳಾಗಡ್ಡಿ, ಕ ಇದು ಕರಿಬೇವು ಹಾಕೈತ್ರಿ.
ನಮಗೆ ಮನೆಗಲ್ಲ ಇಷ್ಟ ಮಾಡ್ಕೋಬೇಕು, ಏನ ಹಾಕ್ಬಾರ್ದು ಅದಕ್ಕೆ.
ಹಾಂ, ಇದೊಂಥರ ಡಿಫ್ರೆಂಟ್ ಎಗ್ ರೈಸ್ ಐತೆ ನೋಡ್ರಿ.
ಇಷ್ಟಾತ ಒಂದು ಸ್ವಲ್ಪ ಇದನ್ನು ಹಾಕ್ಯಬೇಕು.
ಚಿಕನ್ ಮಸಾಲ,
ಹ್ಞೂ
ಚಿಕನ್ ಮಸಾಲ ನೋಡ್ರಿ ಇದು.
ಗರಂ ಮಸಾಲ ಕಾಯಿ
ಆಯ್ತು.
ಏ
ಹಾಂ, ಗರಂ ಮಸಾಲ ಸ್ವಲ್ಪ.
ಜರಾ ದಾಲ್ನ.
ಹ್ಞೂ, ಧನಿಯಾ ಪೌಡ್ರ್. ಇವಾಗ ತತ್ತೀರಿ.
ಅಬ್ಬೆ ಕಂಡಲ್ಲ.
ಇವಾಗ ಹಸೆ ಖಾರ ರೀ ಹಾಕಿ ಮಿಕ್ಸ್ ಮಾಡೋದು.
ಈಗ ಸ್ವಲ್ಪ ಇದ್ರ ಮೇಲೆ ಒಣ ಖಾರ ಹಾಕಿದ್ದೀರಿ. ಹಾಕಿ ಮತ್ತು ಕೊತ್ತಂಬರಿ ಸೊಪ್ಪು ಸೊಪ್ಪು ಹಾಕಿ ಮತ್ತೆ ಮಿಕ್ಸ್ ಮಾಡೋದ್ರಿ.
ಅದೇನು ಗ್ರೇವಿ ಏನೇನು ಖಾನ ಅನ್ನನ ಅದ?
ಗ್ರೇವಿ.
ಗ್ರೇವಿ ಚಚಿ ಇದು.
ಗ್ರೇವಿ ಏನದು?
ಹ್ಞೂ, ವಾಸನೆ ಮಸ್ತ್ ಬರತೈತಲ್ಲ.
ಸುಲ್ತಾನ, ಇವತ್ತಕ್ಕಿ ಮಾಡ್ಕೊಂಬಂದಿಲ್ಲ ಅಂತಂದು ಎಗ್ ರೈಸ್ ಮಾಡ್ಕೊಡಕತ್ತಾನ ಇಲ್ಲಿ. ಹ್ಞೂ, ನೋಡು, ಇದ್ರ ಮ್ಯಾಗ ಇಟ್ಬಿಡು, ಗ್ಯಾಸಿನ ಮ್ಯಾಗ.
ಅದು ಬಿಸಿ ಆಕೈತಿ, ಇದು ಆಕೈತಿ.
ಹ್ಞೂ, ಮಸ್ತ್ ಘಮ ಘಮನ ಆತ್.
ಘಮ ಘಮ ಅನ್ನಕತ್ತೈತ್ರಿ.
ಇವಾಗ ಮತ್ತೆ ಕೊತ್ತಂಬರಿ ಸೊಪ್ಪು ರೀ.
ಸ್ವಲ್ಪ ಟೇಸ್ಟ್ ನೋಡ್ರಿ, ಖಾರ ಉಪ್ಪಾಗೈತಿಲ್ಲ ಅಂದ್ಲ. ಏನ್ ಸಖತ್ತಾಗೈತ್ರಿಪ್ಪ, ಮಸ್ತ್ ಆಗೈತ್ರಿ ಎಗ್ ರೈಸ್.
ಮಸ್ತಾಗೈತಿ.
ಮಕ ಕಾಣತೈತಿ.
ಏ ಕಾಣಕಾಯ್ತು ತಗೋ, ಹೆಂಗೈತಿ ಎಗ್ ರೈಸ್?
ಮಸ್ತ್.
ಚೆನ್ನಾಗೈತೆ. ಹ್ಞೂ, ಆಸಿಫ
ಅಂಗಡಿ ಸ್ಟೈಲ್.
ಹೆಂಗೈತಿ? ಮಸ್ತ್ ಐತೆ. ಆಕೆ ಎಗ್ ರೈಸ್ ತೊಗೊಂಬಂದಿಲ್ಲ ಅಂತಂದು ಈಗ ಮನೆಯೊಳಗೆ ಎಗ್ ರೈಸ್ ಮಾಡಿದ್ ನೋಡು.
ಹಾ.
ಹ್ಞೂ, ಸೂಪರ್ ಆಗೈತೆ ಅಂತ ಅವ್ರ ಅಂತ.
ಸೂಪರ್ ಆಗೈತಂತ.
ಹ್ಞೂ, ಮಸ್ತ್ ಆಗೈತೆ ಅಂತ. ಹ್ಞೂ, ಇವಾಗ ಊಟಕ್ಕೆಲ್ಲ ಹಾಕಿ ಕೊಟ್ಟೆ ರೀ. ತೊಗೊಂಬಂದಿಟ್ಟು ಮುಂತ ಊಟ ಮಾಡೋದ್ರಿ. ಈಗ ಹಚ್ಚಿದ್ರ ನೋಡಮ್ಮ ಪೇಂಟ್ರಿ.
ಹಚ್ಚಿದ್ರ
ಹಾಂ, ಇದು ಒಂದು ಆತ್ರಿ, ಒಳಗಿಂದ ಆತಮ್ಮ. ಆಮೇಲೆ ಕಡೆ ಇದು ಎಲ್ಲ ಮುಗೀತ್ರಿ.
ಚಲೋ ಆತ್ ಬಿಡು.
ಹ್ಞೂ, ಈಗ ಅದು ಒಂದು ಮತ್ತೆ ಹೊರಗೆ ಹಚ್ಚಕತ್ತಾರ ಈಗ.
ಹರಿಪಾದ ಮ್ಯಾಗ ಅದಾನ.
ಹ್ಞೂ, ಅಲ್ಲೇ ಅದಾಳ್ರಿ ಆಕಿನ, ಬೇಕು ಹುಡ್ಕಾಕತ್ತಾಳ್ರಿ ಆಕಿ.
ಎಲ್ಲಿ ಬರ್ತೇನೋ ಅದು.
ಹೊರಗಿಂದ ಹಚ್ಚಕತ್ತಾರಿಪ್ಪ ಈಗ ಅವ್ರು. ಊಟ ಮಾಡಿ ಬರ್ರಿ, ಬೆಳಿಗ್ಗೆ ಹಚ್ಚಂತ್ರಿ. ಇದು ಮುಗ್ಸೇ ಬರ್ತೀರಿ ಈಗ? ಈ ಮನುಷ್ಯರಿಗಂತೂ ಬೇಜಾರ್ನಾಗಂಗಿಲ್ರಿಪ್ಪ, ಒಂದು ಸಂಜೆ ಮುಂದನ ಹಚ್ಚಕತ್ತಾರ್ರಿ. ಸಾಕು ಬಿಡ್ರಿಪ್ಪ, ಬೆಳಿಗ್ಗೆ ಹಚ್ಚಂತ್ರಿ ಅಂತ ಹೇಳಿದ್ರೆ ಮತ್ತೆ ಇಲ್ಲಿ ಬಂದಾರಿ. ಅದು ಆ ಕಡೆ ಊಟ ಮುಗ್ಸ್ಯಾರಿ. ಈಗ ಇದನ್ನು ಬೆಳಗ್ಗೆ ಎದ್ದ ತಕ್ಷಣ ಹಚ್ಚಿದ್ರೆ ಹಚ್ಚಿದ್ರೆ ಈಗ ಇದನ್ನ ಬೆಳಿಗ್ಗೆ ಏಳದ್ರೊಳಗೆ ಇದನ್ನೊಂದು ಮುಗಿಸಿ ಬಿಡ್ತಾರೆ ನಾಳೆ ಮಟ್ಟ ಅಂದ್ರೆ ಇದನ್ನ. ನಮ್ದು ಅಡ್ಗೆ ಮನೆ ಒಂದು ಉಳಿತೈತ್ರಿ. ಚಾಚಾ ಏನೋ ಪೇಂಟ್ ಹಚ್ಚಕತ್ತಾರ ಅವ್ರು, ಆಮೇಲೆ ಊಟ ಮಾಡ್ತಾರೆ ತಗೋ.
ಮಾಡಿ ಹಚ್ಚಿದ್ರ ಹಾಕಿತ್ರಿ.
ಬರೋಲ್ರ ಅವ್ರು. ಹಾಕ್ಬೇಕನ್ರಿ?
ಬೇಕ್ರಿ.
ಬೇಡ ಅಂತ. ಈಗ ಇಟ್ಬಿಡು ಹೋಗೋ ಒಳಗೆ. ಹಾಂ, ಇಟ್ಬಿಡಮ್ಮ. ಮತ್ತು ನಮ್ಮದು ಎಲ್ಲರದು ಊಟ ಆಯ್ತು ರೀ. ನಿಮ್ದು ಎಲ್ಲರದು ಊಟ ಆಗೈತಿ ಅಂತ ಅನ್ಕೊಂತೀನಿ ರೀ. ಹತ್ತುವರೆ ಆಯಿತು ಟೈಮು. ಮತ್ತು ಎಲ್ಲರಿಗೂ ಗುಡ್ ನೈಟ್ ರೀ. ಇವತ್ತಿನ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗೈತಿ ಅಂತ ಅನ್ಕೊಂತೀನಿ ರೀ. ಇಷ್ಟ ಆಗಿತ್ತು ಅಂತ ಹೇಳಿದ್ರೆ ನನ್ನ ಚಾನಲ್ಗೆ ಒಂದು ಲೈಕ್ ಕೊಡೋದು ಮರ್ಯಾಕೆ ಹೋಗ್ಬೇಡ್ರಿ. ಮತ್ತು ಯಾರು ಹೊಸ್ತಾ ನೋಡಾಕತ್ತೀರಿ, Please Subscribe ಮಾಡ್ಕೊರಿ, ನಮಗೆ ಸಪೋರ್ಟ್ ಮಾಡಿರಿ. ಮತ್ತೆ ಸಿಗೋಣ್ರಿ ನೆಕ್ಸ್ಟ್ ವ್ಲಾಗ್ ಒಳಗೆ. ಜೈ ಭಾರತ್, ಜೈ ಕರ್ನಾಟಕ.